ರೈಲ್ವೆ ಯೋಜನೆಗಳ ಬಗ್ಗೆ ನಂದು ವಿಶೇಷವಾದಂತಹ ಆದ್ಯತೆಯಿಂದ ಗಮನ ಕೊಟ್ಟಿದ್ದೇನೆ. ರೈಲ್ವೆ ಹೆದ್ದಾರಿಯಲ್ಲಿ ಅದಕ್ಕೊಂದು ವೇಗ ಸಿಗುವಂತೆ ಮಾಡಿದ್ದೇನೆ. ಅಂಕೋಲಾ ಹುಬ್ಬಳ್ಳಿ ವಾಜಪೇಯಿ ಅವರು 97ನೇ ಇಸ್ವಿಯಲ್ಲಿ ಭೂಮಿ ಪೂಜೆ ಮಾಡಿದ್ರು. ಈಗ ಇಷ್ಟು ವರ್ಷದ ನಂತರ ನಿರಂತರವಾದ ಪ್ರಯತ್ನದಿಂದ ಈಗ ಅದು ರೈಲ್ವೆ ಬೋರ್ಡಿಗೆ DPR ಹೋಗೋದಕ್ಕೆ ಮತ್ತು ಅವ್ರಿಗೆ ಬೇಕಾದಂತ ಎಲ್ಲ ವಿವರಣೆಗಳನ್ನ, ಸ್ಪಷ್ಟೀಕರಣವನ್ನ ಕೊಡೋದಕ್ಕೆ ನಮ್ಗೆ ಸಾಧ್ಯ ಆಗಿದೆ. ಈ ರೈಲ್ವೆ ಬೋರ್ಡಿಗೆ ಆ DPR ಹೋಗಿದೆ. ಇದುವರೆಗೂ DPR ಸಹ ಹೋಗಿರಲಿಲ್ಲ ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ಅದರದ್ದೇ ಆದಂತ ಕಾರಣಗಳು ನೂರಿದೆ. ಆದ್ರೆ ಅದೆಲ್ಲವನ್ನೂ ಮೀರಿ ಈಗ ಬಗೆಹರಿಸಿ ಈ ಒಂದು ವರ್ಷದಲ್ಲಿ DPR ಕಳಿಸೋದಕ್ಕೆ ಸಾಧ್ಯ ಆಗಿದೆ. ಅಡೆತಡೆಗಳು ಇರಲಿಲ್ಲ, ಇದ್ದೇ ಇತ್ತು. ಆದ್ರೆ ಅಡೆತಡೆಗಳನ್ನೆಲ್ಲವನ್ನೂ ಮೀರಿ ಅದನ್ನ ಆಗ್ಬೇಕು ಅನ್ನೋ ಸದುದ್ದೇಶದಿಂದ ಕೇಂದ್ರ ಸರ್ಕಾರದ ನಮ್ಮೆಲ್ಲ ಸಚಿವರುಗಳು, ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿ ಈಗ DPR ಗೆ ರೈಲ್ವೆ ಬೋರ್ಡಿಗೆ ಹೋಗಿರೋದನ್ನ ನೋಡ್ತಾ ಇದ್ದೇವೆ. ಹಾಗೆ Talaguppa Hubballi final location survey ಈಗ ನಡೀತಾ ಇದೆ. ಈ ಫೈನಲ್ ಲೊಕೇಶನ್ ಸರ್ವೆ ಎಕ್ಸಾಕ್ಟ್ ಆಗಿ ಎಲ್ಲಿ ಹೋಗೇ ಹೋಗುತ್ತೆ, ಅದರೊಳಗೆ ಫಾರೆಸ್ಟ್ ಎಷ್ಟು ಬರುತ್ತೆ, ಮಾಲ್ಕಿ ಎಷ್ಟು ಬರುತ್ತೆ, ತೋಟ ಎಷ್ಟು ಬರುತ್ತೆ, ಯಾರ್ಯಾರ್ದು ಬಿಲ್ಡಿಂಗ್ ಏನೇನಾಗತ್ತೆ ಇತ್ಯಾದಿ ಎಲ್ಲ ವಿವರಣೆಗಳನ್ನ ಈಗ ಈ ಫೈನಲ್ ಲೊಕೇಶನ್ ಸರ್ವೆಯಲ್ಲಿ ಮಾಡ್ತಿದ್ದಾರೆ. ಅದೇ DPR ಆಗುತ್ತೆ. ಅದು ಮುಂದೆ ರೈಲ್ವೆ ಬೋರ್ಡಿಗೆ ಹೋಗೋದಿದೆ. ಹಾಗೆ ಧಾರವಾಡ, ಕಿತ್ತೂರು, ಬೆಳಗಾವಿ ಇದು ನಮ್ಮ ಇದ್ರ ಕುರಿತಂತೆ MOS Somanna ಅವ್ರ ಜೊತೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರನ್ನು ಒಳಗೊಂಡಂತೆ ಹುಬ್ಬಳ್ಳಿಯಲ್ಲೆಲ್ಲ ಒಂದು ಸಭೆ ಮಾಡಿ ಈಗ ಅದು ಕಿತ್ತೂರು ಮೂಲಕ ಬೆಳಗಾವಿಗೆ ರೈಲ್ವೆ ಹೋಗೋದಕ್ಕೆ ಸಹ ಈಗ ಆಲ್ಮೋಸ್ಟ್ ಆಲ್ ಈಗ ಲ್ಯಾಂಡ್ ಅಕ್ವಿಷನ್ ಪ್ರೊಸೆಸ್ ಮುಗಿತಾ ಇದೆ. ಇನ್ನೊಂದು ಚೂರು ಲ್ಯಾಂಡ್ ಅಕ್ವಿಷನ್ ಅದೊಂದು ಟೆಕ್ನಿಕಲ್ ರೀಸನ್ ಇಂದ ಪೆಂಡಿಂಗ್ ಇತ್ತು, ಅದನ್ನು ಸಹ ಸ್ಪೀಡ್ ಅಪ್ ಮಾಡಿ ಅದನ್ನೆಲ್ಲ ಬಗೆಹರಿಸುವ ಪ್ರಕ್ರಿಯೆ ನಡೀತಾ ಇದೆ. ಹಲಗೇರಿ ನಿಮ್ಮ ವಿಮಾನ ನಿಲ್ದಾಣ ಅದು ನಾಗರಿಕರಿಗೂ ಸಹ ವಿಮಾನ ನಿಲ್ದಾಣದ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ಆಯ್ತು. ವಿಮಾನದ ಟ್ರ್ಯಾಕ್ ಏನಿದೆ ಅದನ್ನ ನಾವು ಇನ್ನೂ ಹೆಚ್ಚುವರಿ ಮಾಡಬೇಕು ಅಂತ ಆಯ್ತು. ಅದಕ್ಕೆ ಇನ್ನೂ ಹೆಚ್ಚು ಭೂ ಸ್ವಾಧೀನ ಮಾಡಿಕೊಂಡು ಆಯ್ತು. ಅದೆಲ್ಲದ ಪ್ರಕ್ರಿಯೆಗಳೆಲ್ಲ ಮುಗಿದು ನಮ್ದು ನೂರಾರು ಕೋಟಿ ಹಣಗಳನ್ನೆಲ್ಲ ನಾವು ಕೊಟ್ಟು ಈ ಮೊನ್ನೆ ನಾನಾದ್ಮೇಲೆ 10-11 ಕೋಟಿ ಪರಿಹಾರ ಕೊಡೋದಿತ್ತು, ಅದನ್ನು ಸಹ ರಾಜ್ಯ ಸರ್ಕಾರದಿಂದ ಕೊಡಿಸೋದಕ್ಕೆ ಬೇಕಾದಂಥ ಪ್ರಯತ್ನ ಮಾಡಿ ಈ ಭೂ ಪರಿಹಾರದ ವಿಷಯ ಆಲ್ಮೋಸ್ಟ್ ಆಲ್ ಮುಗಿದಿದೆ. ರನ್ವೇ ಎಕ್ಸ್ಟೆನ್ಷನ್ ಆಯಿತು. ಅದರ ಹಿನ್ನೆಲೆಯಲ್ಲಿ ನಮ್ಮ ನೇವಲ್ ಬೇಸ್ ಸೀಬರ್ಡ್ ಅಂದ್ರೆ ರಕ್ಷಣಾ ಇಲಾಖೆಯಲ್ಲಿ ಈಗ ಟೆಂಡರ್ ಪ್ರಕ್ರಿಯೆಗಳು ಅಂತಿಮ ಹಂತದಲ್ಲಿದೆ. ಟೆಂಡರ್ ಸದ್ಯದಲ್ಲಿ ಕರೆದಿದಾರೋ ಅಥವಾ ಕರೀತಾರೋ ಈ ಹಂತದಲ್ಲಿದೆ. ಅದು ಆಗತ್ತೆ.